ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಹಣ್ಣು? ಲೇಖಕರು ಧನ್ವಂತರಿ. 19ನೆಯದು ಸೀಬೆಹಣ್ಣು. ಇದರ ವೈಜ್ಞಾನಿಕ ಹೆಸರು ಸಿಡಿಯಂ ಗ್ಯುಜುವಾ. ಯುಫರ್ಬಿಯೋಸಿ ಎಂಬ ಸಸ್ಯ ಕುಟುಂಬ ವರ್ಗಕ್ಕೆ ಸೇರಿದೆ. ಇದನ್ನು ಇಂಗ್ಲಿಷ್ನಲ್ಲಿ guava ಎಂದೂ ಕರೆಯುವರು. ಕನ್ನಡದಲ್ಲಿ ಬಳಕೆಯಲ್ಲಿರುವ ಹೆಸರು ಚೇಪೆಕಾಯಿ. ಇದನ್ನು ಮಕ್ಕಳು, ಅದರಲ್ಲೂ ಹೆಣ್ಣು ಮಕ್ಕಳು ತುಂಬ ಅಕ್ಕರೆಯಿಂದ ತಿನ್ನುವರು. ಇದರ ಹೋಳುಗಳನ್ನು ಉಪ್ಪು, ಮೆಣಸಿನ ಪುಡಿಯೊಂದಿಗೆ ಕನಿಷ್ಠ ಪ್ರಮಾಣದಲ್ಲಿ ಅದ್ದಿ ತಿಂದರೆ ತುಂಬ ರುಚಿ. ಇದೂ ಸಹ ದಕ್ಷಿಣ ಅಮೇರಿಕಾದಿಂದ ಭಾರತಕ್ಕೆ ಬಂದ ಹಣ್ಣು. ಇದರ ತವರೂರು ದಕ್ಷಿಣ ಅಮೇರಿಕವೇ. ಇದನ್ನು ಕುರಾನ್ ದೇಶದ ಹಣ್ಣುಗಳು ಎಂದೂ ಕರೆಯುವರು. 1590ರ ಸುಮಾರಿನಲ್ಲಿ ಮೊಘಲಾಯರ ಆಡಳಿತದ ಸಮಯದಲ್ಲಿ ಸೀಬೆಯ ಹಣ್ಣಿನ ತೋಟಗಳನ್ನು ಹೇರಳವಾಗಿ ನಿರ್ಮಿಸಲಾಗಿತ್ತು. ಇಂದಿಗೂ ಈ ಬೆಳೆಗೆ ಮದ್ರಾಸ್ ಹಾಗೂ ಕರ್ನಾಟಕ ಹೆಸರುವಾಸಿ. ಇದರಲ್ಲಿ ಕೆಂಪು ತಿರುಳಿನ, ಬಿಳಿಯ ತಿರುಳಿನ ಎರಡು ಜಾತಿಯ ಹಣ್ಣುಗಳಿವೆ. ಬಿಳಿಯ ತಿರುಳಿನ ಹಣ್ಣು ಆರೋಗ್ಯದ ದೃಷ್ಟಿಯಿಂದ ತುಂಬ ಹಿತವಾದುದು ಎಂದು ಭಾವಿಸಲಾಗಿದೆ. 100 ಗ್ರಾಂನಷ್ಟು ಈ ಹಣ್ಣಿನ ತಿರುಳಿನಲ್ಲಿ ಕೆಳಕಂಡ ಪೋಷಕಾಂಶಗಳ ಪ್ರಮಾಣವನ್ನು ಗಮನಿಸಬಹುದು. ಸಸಾರಜನಕ ಅಂದರೆ ಪ್ರೋಟೀನ್ 0.9 ಗ್ರಾಂ, ಶರ್ಕರಪಿಷ್ಟ ಅಂದರೆ ಕಾರ್ಬೋಹೈಡ್ರೇಟ್ 11.2 ಗ್ರಾಂ, ರಂಜಕ ಅಂದರೆ ಫಾಸ್ಫರಸ್ 28 ಮಿಲಿಗ್ರಾಂ, ಮೆಗ್ನೀಷಿಯಂ 8 milligram, potassium 91 milligram, ಗಂಧಕ 14 ಮಿಲಿಗ್ರಾಂ, ಸಿ ಜೀವಸತ್ವ 212ರಿಂದ 300 ಮಿಲಿಗ್ರಾಂ, ರೈಬೋಫ್ಲಾವಿನ್ ಅಂದರೆ ವಿಟಮಿನ್ B2 0.03 milligram, calcium 10 milligram, ಕಬ್ಬಿಣ 1.4 ಮಿಲಿಗ್ರಾಂ, ಸೋಡಿಯಂ 5.5 ಮಿಲಿಗ್ರಾಂ.
ತಾಮ್ರ 0.34 ಮಿಲಿಗ್ರಾಂ, ಎ ಜೀವಸತ್ವ 180 IV, thiamine ಅಂದರೆ ವಿಟಮಿನ್ B1 0.03 milligram, niacin 0.4 milligram. ಔಷಧೀಯ ರೂಪದಲ್ಲಿ ಮೊದಲನೆಯದು, ಬೀಜ ತೆಗೆದ ಸೀಬೆಹಣ್ಣನ್ನು ಕತ್ತರಿಸಿ ಬಿಸಿ ಮಾಡಿ ಉಪ್ಪು ಪುಡಿಯನ್ನು ಸಿಂಪಡಿಸಿ ತಿನ್ನುವುದರಿಂದ ನೆಗಡಿ, ಕೆಮ್ಮು ಕಡಿಮೆ ಆಗುವುದು. ಎರಡನೆಯದು, ಸಿ ಅನ್ನಸತ್ವ ಇರುವುದರಿಂದ ಮಿತವಾಗಿ ದಿನವೂ ಊಟದ ನಂತರ ಬಳಸುವುದರಿಂದ ಆರೋಗ್ಯ ಸುಧಾರಣೆ ಹಾಗೂ ಸಂರಕ್ಷಣೆ ಲಭ್ಯ. ಮೂರನೆಯದು, ಸೀಬೆಕಾಯಿಯ ಕಷಾಯಕ್ಕೆ ಮಜ್ಜಿಗೆ ಬೆರೆಸಿ ಕುಡಿಯುವುದರಿಂದ ರಕ್ತಭೇದಿ ನಿಲ್ಲುವುದು. ಧನ್ಯವಾದಗಳು. ನಮಸ್ತೆ.